ಹೊಸದುರ್ಗ ಪಟ್ಟಣದ ಹೆಸರಾಂತ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲೊಂದಾದ ಎಸ್.ನಿಜಲಿಂಗಪ್ಪ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಆಯೋಜಿಸಲಾಗಿದ್ದ ಚಿಣ್ಣರ ಹಬ್ಬ ಹಾಗೂ ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಕಾರ್ಯಕ್ರಮವು ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಎಂ ಶಿವಲಿಂಗಪ್ಪ ಅವರ ಅಧ್ಯಕ್ಷತೆಯಲ್ಲಿ ಸಂಭ್ರಮ ಸಡಗರದಿಂದ ಯಶಸ್ವಿಯಾಗಿ ನೆರವೇರಿತು.
ಮುನ್ನುಡಿಯಾಗಿ ನಮ್ಮ ಎಸ್.ನಿಜಲಿಂಗಪ್ಪನವರ ಪುತ್ಥಳಿಗೆ ಪುಷ್ಪಮಾಲೆಯನ್ನ ಅರ್ಪಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ಲಿಂಗಪ್ಪನವರು ಮಾಡಿಕೊಟ್ಟಿದ್ದಾರೆ. ಈ ಒಂದು ಅವಿಸ್ಮರಣೀಯ ಕ್ಷಣಕ್ಕೆ ಕಾರಣಕರ್ತರಾದಂತಹ ಗಣ್ಯರು.
Wow, this is a wonderful inauguration of S. Nijalingappa Kindergarten School, Chinnara Habba 2025 and Grandparents Day.
ಕಾರ್ಯಕ್ರಮದ ಉದ್ಘಾಟನೆಯ ಬಳಿಕ ನಿಜಲಿಂಗಪ್ಪ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಗಳಾದ ಕೆಎಸ್ ಕಲ್ಮಠ್ರವರು ಮಾತನಾಡಿ, ಪ್ರೀತಿಯ ನೆರಳಿನ ಸಂಪರ್ಕದಲ್ಲಿ ಯಾರು ಬೆಳೆಯುತ್ತಾರೋ ಅಂತಹ ಮಕ್ಕಳು ವಿಶಾಲವಾದ ಹೃದಯವಂತಿಕೆಯನ್ನು ಹೊಂದುತ್ತಾರೆ. ಅಜ್ಜ ಅಜ್ಜಿಗೆ ಮೊಮ್ಮಕ್ಕಳ ಮೇಲೆ ಅತಿಯಾದ ವ್ಯಾಮೋಹ, ಪ್ರೀತಿ ಇರುತ್ತದೆ. ಕುಟುಂಬದಲ್ಲಿ ಯಾರು ಹೆಚ್ಚು ಪ್ರೀತಿಯನ್ನ ತೋರಿಸುತ್ತಾರೋ ಅಂತವರನ್ನ ಮಕ್ಕಳು ಇಷ್ಟಪಡ್ತಾರೆ, ಅವರನ್ನ ಹೆಚ್ಚು ಪ್ರೀತಿಸುತ್ತಾರೆ. ಮೊಮ್ಮಕ್ಕಳು ನಮ್ಮನ್ನ ಅವಲಂಬಿಸಿರುವುದಿಲ್ಲ, ಆದರೆ ವಯಸ್ಸಾದ ನಾವುಗಳು ಮೊಮ್ಮಕ್ಕಳನ್ನ ಅವಲಂಬಿಸಿರ್ತೇವೆ ಎಂದು ಹೇಳಿದರು.
ಅಜ್ಜಿ ತಾತ ಮಕ್ಕಳು ಯಾರು ತುಂಬ ಚೆನ್ನಾಗಿ ಬೆಳೆದಿರ್ತಾರೋ ಅವ್ರು ತುಂಬ ವಿಶಾಲ ಮನೋಭಾವದಿಂದ ಇರ್ತಾರೆ ಮಕ್ಕಳುಗಳು ಕೂಡ ಅಷ್ಟೇ. ಯಾಕೆಂದರೆ ಅಷ್ಟು ಲಿಬರಲ್ ಆಗಿ ಆ ಪ್ರೀತಿ, ಪ್ರೇಮ, ಆ ಒಂದಿಷ್ಟು ಆ ಆಕರ್ಷಣೆ, ಆ ವ್ಯಾಮೋಹ ಇವೆಲ್ಲವನ್ನೂ ಕೂಡ ಮಕ್ಕಳಲ್ಲಿ ತುಂಬೋದ್ರಲ್ಲಿ ಅಜ್ಜಿ ತಾತರದ ಒಂದು ಕೆಲಸ ಇದೆಯಲ್ಲ, ಅತ್ಯಂತ ಶ್ರೇಷ್ಠವಾದ್ದು ಅಂತ ಹೇಳ್ತೀನಿ.
ಮತ್ತು ಇನ್ನೊಂದು, ನಾವು ಅಜ್ಜಿ ತಾತಂದ್ರೆ ಯೋಚನೆ ಮಾಡ್ತೀವಿ, ಆ ಮಗು ನಮ್ಮ ಮೇಲೆ ಡಿಪೆಂಡ್ ಆಗಿದೆ ಅಂತೇಳಿ. ನಿಜವಾಗ್ಲೂ ಮೊಮ್ಮಕ್ಕಳು ನಮ್ಮ ಮೇಲೆ ಡಿಪೆಂಡ್ ಆಗಿರಲ್ಲ, ನಾವು ಅವ್ರ ಮೇಲೆ ಡಿಪೆಂಡ್ ಆಗಿರ್ತೀವಿ. ಇದನ್ನು ತುಂಬ ಚೆನ್ನಾಗಿ ನಾವು ಅರ್ಥ ಮಾಡ್ಕೋಬೇಕು. ಯಾಕೆಂದ್ರೆ ನಮಗೆ actually we are depending on them, they are not depending on. ಮಕ್ಕಳು ಹೆಂಗೆ ಅಂದರೆ ಯಾರು ಪ್ರೀತಿ ಮಾಡ್ತಾರೋ ಅವ್ರ ಕಡೆಗೆ ಅಂತ. ನಾವು ಎಷ್ಟು ಪ್ರೀತಿ ಮಾಡ್ತೀವೋ, ಎಷ್ಟು ಆಕರ್ಷಣೆ ಮಾಡ್ತೀವೋ, ಎಷ್ಟು ವಿಶ್ವಾಸ ಗಳಿಸ್ತೀವೋ ಅಷ್ಟು ಕೂಡ ನಮ್ಮ ಮಕ್ಕಳು ಕೂಡ, ನಮ್ಮ ಮೊಮ್ಮಕ್ಕಳು ಕೂಡ ನಮ್ಮ ಜೊತೆಗೆ ಇರ್ತವೆ ಅಂತ ಮಾತನ್ನು ಹೇಳ್ತಾ, ಮೊಮ್ಮಕ್ಕಳು ಅಂದರೆ ಒಂದಿಷ್ಟು ವ್ಯಾಮೋಹ ಮೋಹ ಎಲ್ಲದೂ ತುಂಬ್ಕೊಂಬಿಟ್ಟಿರುತ್ತೆ. ಅವಕ್ಕೋಸ್ಕರ ಏನೆಲ್ಲ ಮಾಡಬೇಕು, ಮುಂದೆ ಏನಾಗುತ್ತೋ, ಹೆಂಗೆ ಬೆಳೀತವೋ, ಏನಾಗ್ತವೋ, ಈ ಕಲ್ಪನೆಗಳು ಕೂಡ ಒಂದಿಷ್ಟು ಜೀವನದಲ್ಲಿ ನಾವು ಸೆಟ್ಲ್ ಆಗ್ಬೇಕಾದ್ರೆ ಹೆಂಗೆ ಸೆಟ್ಲ್ ಆಗೋಣ, ಏನು ಮಾಡೋಣ ಅಂತ ಯೋಚನೆ ಮಾಡ್ತೀವಲ್ಲ, ಹಂಗೆ ನಮ್ಮ ಮೊಮ್ಮಕ್ಕಳು ಏನಾಗ್ಬೋದು ಮುಂದೆ, ಅವ್ನು ಡಾಕ್ಟ್ರ್ ಆಗ್ತಾನ, ಇಂಜಿನಿಯರ್ ಆಗ್ತಾನ, ಇನ್ನೇನೋ ಆಗ್ತಾನ, ಈ ಥರ ಆಲೋಚನೆಗಳು ಕೂಡ ನಮ್ಮ ಮನಸ್ಸಲ್ಲಿ ಬಂದು ಆ ಕಲ್ಪನೆಗಳನ್ನು ಆ ಮಕ್ಕಳ ಮುಖದಲ್ಲಿ ನೋಡ್ತಕ್ಕಂಥ ಅವಕಾಶವನ್ನು ಕೂಡ ನಾವು ಕಲ್ಪಿಸ್ತಾ ಹೋಗ್ತೀವಿ. ಶಿಕ್ಷಣಕ್ಕೆ ಅದೆಷ್ಟು ಒತ್ತು ಕೊಡ್ತಿದ್ವಿ ಅಂದರೆ, ಶಿಕ್ಷಣಕ್ಕೆ ಒಂದು ಹೊಸ ಮಜಲನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ಮಕ್ಕಳುಗಳನ್ನ ನಿಜವಾಗ್ಲೂ LKG UKG ಮಕ್ಕಳನ್ನ ನೀವು ಒಳಗಡೆ ಹೋಗ್ಬಿಟ್ರೆ ಆ ಸ್ಪಿರಿಟ್ ಅಂತ ಹೆಂಗ್ ಬರುತ್ತೆ ಅಂದ್ಬಿಟ್ರೆ ಅಷ್ಟ್ರ ಮಟ್ಟಿಗೆ ಆ ಮಕ್ಕಳು ತಯಾರಿಯಾಗಿದ್ದಾರೆ. ಅಷ್ಟರ ಮಟ್ಟಿಗೆ ಶಿಕ್ಷಣದ ಬಗ್ಗೆ ಕಾಳಜಿಯಿಂದ ಪ್ರತಿಯೊಂದು ಮಗುನೂ ಕೂಡ ತುಂಬ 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 ಚೆನ್ನಾಗಿ ಕಲಿತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಆ ಮಕ್ಕಳು ಕೂಡ ನಿಮ್ಮದೆಲ್ಲರೂ ಕೂಡ ನಿಮ್ಮ ಎದುರಿಗೆ ಅದನ್ನ ಪ್ರದರ್ಶನ ಕೂಡ ಮಾಡಿದ್ದಾರೆ ನಮ್ಮ ಮಕ್ಕಳುಗಳು. ನಾವೇನು ಅಂತ ತೋರಿಸಿದ್ರೆ ಅಷ್ಟರ ಮಟ್ಟಿಗೆ ಆ ಟೀಚರ್ಸ್ಗಳು ಆ ಮಕ್ಕಳನ್ನು ತಯಾರು ಮಾಡಿದ್ರೆ ಎಲ್ಲರೂ ಕೂಡ ಶಕ್ತಿಯನ್ನು ಕೂಡ ಹಾಕಿದ್ದಾರೆ. ಹಂಗಾಗಿ ನಮ್ಮ ಶಿಕ್ಷಣ ಸಂಸ್ಥೆಯ ಎಲ್ಲ ವಿಶೇಷತೆಗಳನ್ನು ಎಲ್ಲ ಪೋಷಕರು ತುಂಬ ಚೆನ್ನಾಗಿ ಬಳಸ್ಕೊಂಡು ನಿಜವಾಗ್ಲೂ ಕೂಡ ಈ ಶಿಕ್ಷಣ ಸಂಸ್ಥೆಯನ್ನು ಅತ್ಯಂತ ಎತ್ತರಕ್ಕೆ ಬೆಳೆಸಿ ಅಂತ ಹೇಳಿ ಕೇಳ್ತಾ, ವಿಶೇಷವಾಗಿ PU ಮತ್ತು ಹೈಸ್ಕೂಲ್ಗಳಿಗೆ ವಿಶೇಷವಾದ ಕಟ್ಟಡಗಳನ್ನು ಕಟ್ಟಿ ಹೊಸ ಹೊಸ ಕಲ್ಪನೆಗಳನ್ನು ಇಟ್ಕೊಂತ ಏನು ಹೊರಗಡೆ ಏನು ಹೊಸ ಹೊಸ ಡಿಜಿಟಲ್ ಸಿಸ್ಟಮ್ ಬಂದಿದೆ, ಎಲ್ಲ ಸಿಸ್ಟಮು ಕೂಡ 25-26ಕ್ಕೆ ಒಂದು ಶಿಕ್ಷಣ ಕ್ರಾಂತಿಯನ್ನೇ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಗ್ರೀನ್ ಸ್ಕೂಲ್ ಅಂತ ಮಾಡ್ತಿದ್ದೀವಿ. ಈ ಅಷ್ಟು ಸ್ಕೂಲನ್ನು ಒಂದು ಗ್ರೀನ್ ಸ್ಕೂಲ್ ಆಗಿ ಕನ್ವರ್ಟ್ ಮಾಡ್ತಿದ್ದೀವಿ. ಕನ್ವರ್ಟ್ ಮಾಡೋದ್ರ ಜೊತೆಗೆ ಪ್ರತಿಯೊಂದು ಕ್ಲಾಸ್ ರೂಮ್ ಕೂಡ ವಿಭಿನ್ನವಾಗಿರ್ತಕ್ಕಂಥ ಸಿಸ್ಟಮನ್ನು ಅಳವಡಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಿದ್ದೀವಿ. ಹಂಗಾಗಿ ಒಂದು 25-26 ಹೊಸ ಮೊದಲಿನ ಕೊಡ್ತಕ್ಕಂಥ ಹೊಸ ಶಿಕ್ಷಣ ರೀತಿನ ನಿಜಲಿಂಗಪ್ಪ ಶಿಕ್ಷಣ ಸಂಸ್ಥೆ ಅಳವಡಿಸ್ಕೊಳ್ಳುತ್ತೆ ಅನ್ನೋ ಮಾತನ್ನು ಹೇಳ್ತಾ.
ಬಳಿಕ ಸಾಹಿತಿಗಳಾದ ಪಿ ಲೋಕೇಶ್ವರ್ ಮಾತನಾಡಿ, ಸಂಕುಚಿತ ಮನೋಭಾವನೆಗಳನ್ನು ದೂರ ಮಾಡುವಂತೆ ನಮ್ಮ ಶಿಕ್ಷಣದ ಗುಣಮಟ್ಟ ಇರಬೇಕು. ಈ ಕೆಲಸವನ್ನ ಮನೆಯಲ್ಲಿ ತಂದೆ ತಾಯಿಗಳು, ಶಾಲೆಯಲ್ಲಿ ಶಿಕ್ಷಕರು ಮಾಡಬೇಕು. ಇಂದು ವಿದ್ಯಾರ್ಥಿಗಳು ಅಂಕಗಳಿಗಾಗಿಯೇ ಓದುವುದು, ತಂದೆ ತಾಯಿಗಳು ಮಕ್ಕಳನ್ನ ಅಂಕಗಳಿಗಾಗಿಯೇ ಓದಿಸುವಂತಹದ್ದು ಆಗಬಾರದು. ಇದು ನಿಜವಾದ ಮನುಷ್ಯತ್ವದ ಗುಣಗಳನ್ನ ಮಾಯ ಮಾಡುತ್ತಾ ಹೋಗುತ್ತದೆ. ಈ ಹಿಂದೆ ಮಕ್ಕಳು ತಂದೆ ತಾಯಿಯನ್ನ, ಮೊಮ್ಮಕ್ಕಳು ಅಜ್ಜ ಅಜ್ಜಿಯನ್ನೇ ಗೌರವದಿಂದ ಕಾಣುತ್ತಿದ್ದರು. ಹಿರಿಯರನ್ನ ಸಾಕಷ್ಟು ಗೌರವದಿಂದ ಮಾತನಾಡಿಸುತ್ತಿದ್ರು. ಆದರೆ ಇದೀಗ ಮಕ್ಕಳು ತಂದೆ ತಾಯಿಯನ್ನ, ಮೊಮ್ಮಕ್ಕಳು ಅಜ್ಜ ಅಜ್ಜಿಯನ್ನ, ಕಿರಿಯರು ಹಿರಿಯರನ್ನ ಗೌರವದಿಂದ ಕಾಣುವ ಸಂಸ್ಕೃತಿ ಮರೆಯಾಗುತ್ತಿದೆ. ವೃದ್ಧಾಶ್ರಮಗಳೇ ಇರಲಿಲ್ಲ. ವೃದ್ಧಾಶ್ರಮಗಳೆಂದರೆ ಯಾರಿಗೂ ಗೊತ್ತೇ ಇರಲಿಲ್ಲ. ಆದರೆ ಈಗಿನ ದಿನಮಾನಗಳಲ್ಲಿ ವೃದ್ಧಾಶ್ರಮಗಳ ಸಂಖ್ಯೆ ಹೆಚ್ಚಾಗಿದೆ. ವೃದ್ಧಾಶ್ರಮಗಳು ಆಗಿರುವುದೇ ನಮ್ಮ ಸಂಸ್ಕೃತಿಯ ಪತನವನ್ನ ಎತ್ತಿ ತೋರಿಸುತ್ತದೆ. ಹೀಗಾಗಿ ಪ್ರತಿಯೊಂದು ಹಂತದಲ್ಲಿಯೂ ಸಹ ಗುರು ಹಿರಿಯರಿಗೆ ವಿಧೇಯರಾಗಿ ನಡೆದುಕೊಳ್ಳುವುದೇ ಸೌಜನ್ಯ ಎಂದರು.
ಪ್ರೀತಿ ವಿಶ್ವಾಸ ನಮ್ಮ ಒಳಗೆ ಎಲ್ಲಿವರೆಗೂ ಜಾಗೃತವಾಗಿರುತ್ತೋ ಅಲ್ಲಿವರೆಗೂ ಕೂಡ ನಮ್ಮ ಭಾವನೆಗಳು ಸಾಯೋದಿಲ್ಲ. ಮೊಮ್ಮಕ್ಕಳು ನಾವೇನೆಲ್ಲ ದಿನವೆಲ್ಲ ದುಡಿತೀವಿ, ದುಡಿದ ಮೇಲೆ ಎಲ್ಲೋ ಹೋಗಿ ಸುಸ್ತಾಗಿ ಬರ್ತೀವಿ. ಬಂದಾಗ ಆ ಒಂದು ಮಗು ನಮ್ಮ ಎದೆ ಮೇಲೆ ತಲೆ ಇಟ್ಟು ಮಲಗಿ ಒಂದು ಗಳಿಗೆ ಹಿಂಗೆ ಕಣ್ಣು ಮುಚ್ಚಿದ್ರೆ, ಕೆ.ಎಸ್. ನರಸಿಂಹಸ್ವಾಮಿಯವರು ಒಂದು ಮಾತನ್ನು ಹೇಳ್ತಾರೆ, ತುಂಗಭದ್ರೆ ಅಂತ ಅವ್ರ ಮಗಳು, ಆ ಯಮ್ಮ ಬಂದು ಎದೆ ಮೇಲೆ ಮಲಗಿದ್ರೆ ನನ್ನೆದೆಗೆ ಇವಳು ದೇವರ ಪದಕ. ನೋಡಿ ಕಲ್ಮಠ ಮಗು, ಆ ಮೊಮ್ಮಗಳು ಹೆಂಗೆ ಆಡ್ತಾ ಇದೆ. ಆ ಮಕ್ಕಳು ಹಂಗೆ ಆಡಿಬಿಟ್ರೆ, ಅವು ಬಂದು ನಮ್ಮ ಎದೆ ಮೇಲೆ ಮಲಗಿಬಿಟ್ರೆ ಎಂಥ ಆಯಾಸ ಆದ್ರೂ ಕೂಡ ಕರಗಿ ನೀರಾಗಿ ಹೋಗ್ಬಿಡ್ತದೆ ಅಂತಕ್ಕಂಥದ್ದು. ಅವುಗಳನ್ನ ಫ್ರೀಯಾಗಿ ಆಡಕ್ಕೆ ಬಿಟ್ಬಿಡ್ಬೇಕು. ನಾವು ಇವತ್ತಿನ ಮಾಡ್ರನ್ ಜಗತ್ತಿನಲ್ಲಿ ಅವ್ರಿಗೆ ಯಾವ ರಿಸ್ಟ್ರಿಕ್ಷನ್ನು ಏರಬಾರ್ದು, ಅವ್ರನ್ನ ಮುಕ್ತವಾಗಿ ಬೆಳೆಸ್ಬೇಕು. ನಾನು ಬಯಸ್ತೀನಿ, ನಮ್ಮ ಕಲ್ಮಠ ಅವ್ರು ಹೇಳಿದರು, ಅವ್ರ ಭವಿಷ್ಯ ಏನಾಗುತ್ತೋ ನಾಳೆ ಮುಂದೆ ಏನಾಗ್ತಾರೋ ಅನ್ನುವಂಥ ಕುತೂಹಲ ನಮ್ಗಳಿಗೆಲ್ಲ ಇದೆ ಅಂತಕ್ಕಂಥದ್ದು. ನಾನು ಈ ಕಲುಷಿತವಾಗಿರ್ತಕ್ಕಂಥ ನನ್ನ ದೇಶದ ಪರಿಸ್ಥಿತಿನಲ್ಲಿ ಇವತ್ತಿನೊಳಗೆ ಕೊನೆಯವರೆಗೂ ಕೂಡ ನನ್ನ ಮಗು, ನನ್ನ ಮಕ್ಕಳು ನನಗೆ ಭಾಳ ಗೌರವದಿಂದ ನೋಡ್ಕೊಂಡ್ಬಿಟ್ಟಿದ್ದಾರೆ, ಸಂತೃಪ್ತಿಯಾಗಿದ್ದೀನಿ ಆ ವಿಚಾರದಲ್ಲಿ ಎರಡು ಮಾತಿಲ್ಲ. ನನ್ನ ಮೊಮ್ಮಗನು ಕೂಡ ಯಾವ ದಾರಿಯನ್ನೂ ತಪ್ಪದ ರೀತಿಯಲ್ಲಿ ಈ ದೇಶದಲ್ಲಿ ಯಾವ ಜಾತಿ, ಯಾವ ಧರ್ಮ, ಯಾವ ಭಾಷೆ ಎಲ್ಲವನ್ನು ಕಿತ್ತೊಗೆದು, ಎಲ್ಲ ಮತದ ಒಟ್ಟ ತೂರಿ, ಎಲ್ಲ ತತ್ವದ ಎಲ್ಲೇ ಮೀರಿ, ಓ ನನ್ನ ಚೇತನ ಆಗು ನೀ ಅನಿಕೇತನ ಅನ್ನುವಂಥ ಕುವೆಂಪು ಅವರ ಮಾತಿನ ಪ್ರಕಾರ ನನ್ನ ಮೊಮ್ಮಗು ಒಬ್ಬ ನಿಜವಾದ ಮನುಷ್ಯನಾಗುವಂಥದ್ರ ಬಗ್ಗೆ ನಾನು ತುಂಬ ಇಷ್ಟಪಡ್ತೀನಿ. ಅಷ್ಟೇ ನಾನು ಬಯಸೋದು. ಅವನೇನು ಡಾಕ್ಟರ್ ಆಗಲಿ, ಇಂಜಿನಿಯರ್ ಆಗಲಿ, ವಕೀಲ ಆಗಲಿ, ಅಥವಾ IAS IPS ಮಾಡಲಿ, ಇದು ಎಲ್ರಿಗೂ ಇರ್ತದೆ. ನಾನು ನಿಜವಾಗಲೂ ಅವನೊಬ್ಬ ಮನುಷ್ಯನಾಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇನ್ನು ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದಂತಹ ಎಂ ಶಿವಲಿಂಗಪ್ಪ, TCH ಕಾಲೇಜಿನ ನಿವೃತ್ತ ಉಪನ್ಯಾಸಕರಾದ ಆರ್ ಲಕ್ಷ್ಮಯ್ಯ, ಬೆಂಗಳೂರಿನ ಅವನಿ ಶೃಂಗೇರಿ ಮಠದ ವಕೀಲರು ಹಾಗೂ ಕಾರ್ಯದರ್ಶಿಗಳಾದ ಕೃಷ್ಣಮೂರ್ತಿ ಮತ್ತು ಹೊಸದುರ್ಗದ ನಿವೃತ್ತ ಉಪನ್ಯಾಸಕರಾದ ಚನ್ನಬಸಪ್ಪನವರು ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ಮಕ್ಕಳಿಗೂ ಅಜ್ಜ ಅಜ್ಜಿ ಅಂದರೆ ಎಷ್ಟು ಪ್ರೀತಿ ಅನ್ನೋದನ್ನ ನಾವು ತಿಳ್ಕೊಬೇಕು. ಯಾಕೆಂದರೆ ನಾನು ಚಿಕ್ಕವನಿದ್ದಾಗ 9 ತಿಂಗಳಿದ್ದಾಗ ನಾನು ನನ್ನ ತಾಯಿನ ಕಳ್ಕೊಂಬಿಟ್ಟೆ. ನನ್ನ ಸಾಕಿದ್ದು ನಮ್ಮ ಅಜ್ಜಿ ಈರಜ್ಜಿ ಅಂತಂತೇಳಿ. ಅಜ್ಜಿ 9 ತಿಂಗಳಿಂದ ನನ್ನ ಹೈಸ್ಕೂಲ್ಗೆ ಹೋಗೋರ್ಗು ನನ್ನ ಅಜ್ಜಿ ಸಾಕ್ತು. ನಾನು ಎಲ್ಲ ಏನು ನನ್ನ ಮನೆಯಲ್ಲಿ ಏನು ನನಗೆ ಯಾರೇಂದ್ರೆ ತೊಂದರೆ ಕೊಟ್ಟೆ, ಅಜ್ಜಿ ಬಿಗ್ಗೆ ಇಟ್ಕೊಂಡ್ಬಿಡ್ತಿದ್ದೆ, ಅಜ್ಜಿ ಸೊಂಟ ಇಟ್ಕೊಂಡ್ಬಿಡ್ತಿದ್ದೆ. ನನಗೆ ಅಜ್ಜಿ ಸೊಂಟ ಅಂತ ಹೆಸರಿಟ್ಟಿದ್ರು. ಅಜ್ಜಿ ಕರೆದು ಅವ್ರನ್ನೆಲ್ಲ ಬೈದು, ಏನು ಅವ್ನಿಗೆ ಯಾಕೆ ತೊಂದರೆ ಕೊಡ್ತಾರ ಮಾಡ್ರಿ ಅಂತ, ಅವನಿಗೆ ಅನುಕೂಲ ಮಾಡಿಕೊಡ್ರಿ ಅಂತೇಳಿ ಹೇಳ್ತಾ ಇತ್ತು. ಇವತ್ತಿಗೂ ನನಗೆ ಅದು ಜ್ಞಾಪಕ ಬರ್ತಾ ಇದೆ. ಅಂದ್ರಿಂದ ನನಗೆ ಅಜ್ಜಿ ಪ್ರೀತಿ, ಮಮತೆ, ಗೌರವ ಎಷ್ಟಿತ್ತು ಅಂತಂತ ನನ್ನ ಇವತ್ತು ನನಗೆ ಅರ್ಥ ಆಗ್ತಾ ಇದೆ. ನೀವು ಕೂಡ ಇವತ್ತು ಎಲ್ಲ ಅಜ್ಜಿ ಅಜ್ಜಿಗಳು ಇದರ ಮೊಮ್ಮಕ್ಕಳನ್ನೆಲ್ಲ ನೋಡ್ಕೊತ ಇದ್ದೀರ. ನೀವೆಲ್ಲರೂ ಕೂಡ ಮಕ್ಕಳನ್ನು ಅದೇ ಪ್ರೀತಿ, ಅದೇ ವಿಶ್ವಾಸದಿಂದ ಗಳಿಸಿ ನಿಮ್ಮ ಮಕ್ಕಳ ಶ್ರೇಯೋಭಿವೃದ್ಧಿಗೆ ನೀವು ಹೆಚ್ಚಿನ ಶ್ರಮ ವಹಿಸಿ ನಿಮ್ಮ ಮಕ್ಕಳು ತುಂಗ ಉತ್ತುಂಗ ಮಹೋತ್ತುಂಗ ಸ್ಥಾನಕ್ಕೆ ಇರಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಅದಕ್ಕೆ ನಮ್ಮ ವಿದ್ಯಾಸಂಸ್ಥೆ ಎಲ್ಲ ನಿಮಗೆ ಸಹಕಾರವನ್ನು ಕೊಡುತ್ತೆ ಅಂತ ಹೇಳ್ಬಿಟ್ಟು.
ನಮ್ಮಲ್ಲಿ ವ್ಯಾಮೋಹ ಜಾಸ್ತಿ, ಮಾತೃಭಾಷೆಗೆ ಒತ್ತನ್ನು ಕೊಡಬೇಕು, ಮಾತೃಭಾಷೆಯ ಮುಖೇನ ನಾವು ಕಲೀಲಿಕ್ಕೆ ಪ್ರಯತ್ನ ಮಾಡಬೇಕು. ಯಾಕೆಂದರೆ ಇವತ್ತು ಶಿಶುವಿಹಾರ ಅನ್ನೋದನ್ನು ನಾವು ಕಾಣ್ತಾ ಇದೀವಿ. ಅದು ಬಾಲ್ಯ ಶಿಕ್ಷಣವನ್ನು ಕೊಡಲಿಕ್ಕೆ ಶಿಶುವಿಹಾರಕ್ಕೆ ಕಳಿಸ್ತೀವಿ. ಸೊ ಅದು ಪ್ರಪ್ರಥಮವಾಗಿ ಹುಟ್ಟಿದ್ದು ಜರ್ಮನಲ್ಲಿ 1840ರಲ್ಲಿ ಪ್ರೊಬೆಲ್ರವರು ಅದನ್ನು ಪ್ರಪ್ರಥಮವಾಗಿ ಪ್ರಾರಂಭ ಮಾಡಿದ್ರು. ಅವರೊಬ್ಬ ಶಿಕ್ಷಕ. ಸೊ ಶಿಕ್ಷಕನಾಗಿ ಅಲ್ಲಿ ಈ ಶಿಶುವಿಹಾರ ಏಕೆ ಹೇಗೆ ಅನ್ನೋದನ್ನು ಅವನು ಆಲೋಚನೆ ಮಾಡಿ ತೆರೆದಾಗ ನಿಜಕ್ಕೂ ಕೂಡ ಅಲ್ಲಿ ಯಾರಿಗೋಸ್ಕರ ಅವನು ಶಿಕ್ಷಕರ ಒಂದು ಶಿಶುವಿಹಾರನ್ನು ತೆರೆದ ಅಂದರೆ, ಇವತ್ತು ನಮ್ಮಲ್ಲಿ ತಂದೆ ತಾಯಿ ಅಂದರೆ ಏನಲ್ಲೂ ಕೂಡ ಟ್ರಸ್ಟಲ್ಲಿ ಕೆಲಸ ಮಾಡ್ತಾ ಇದ್ವಿ. ಹೇಗೆ ಅಂದರೆ ಇಬ್ಬರು ನೌಕರಿನ ಹೊಂದುವಂಥದ್ದು. ಸೊ ಅಲ್ಲಿ ಅವನು ಮಾಡಿದ್ದು ಕೂಲಿ ಕಾರ್ಮಿಕರ ಮಕ್ಕಳಿಗೆ ಆ ಒಂದು ಶಿಶುವಿಹಾರದಲ್ಲಿ ಶಿಕ್ಷಣವನ್ನು ಕೊಡುವಂಥ ಇದನ್ನು ಬೆಳೆಸ್ಕೊಂಡು ಹೋದ. ಅದು ಮುಂದುವರೆದು ಬಂದು ಇವತ್ತೇನಾಗಿದೆ, ಪೂರ್ವ ಪ್ರಾಥಮಿಕದಲ್ಲಿ ಮಗುವಿಗೆ ಕಲಿಕೆಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ಬಹುಶಃ ಮಗು ಏನನ್ನಾದರೂ ಕಲಿಯುತ್ತೆ ಅಂದರೆ, ಯಾಕೆಂದರೆ ನಾವು ಆಟಿಕೆಗಳ ಮೂಲಕ, ಕತೆಗಳ ಮೂಲಕ, ಸಂಗೀತಗಳ ಮೂಲಕ ಮಗುವಿನ ಕಲಿಕೆಗೆ ಅಭಿವೃದ್ಧಿಪಡಿಸಬೇಕೇ ಹೊರತು ನಾವು ಬರೆಯೋಸೋದಾಗಲಿ ಅಥವಾ ಒತ್ತನ್ನು ಕೊಟ್ಟು ಇದು ನೀನು ಭಾಷೆಯಲ್ಲಿ ಇಂಗ್ಲೀಷೇ ಕಲಿಬೇಕು, ಈ ಭಾಷೆಯಲ್ಲಿ ಹಿಂದಿನೇ ಕಲಿಬೇಕು, ಕನ್ನಡನೇ ಕಲಿಬೇಕು ಅನ್ನೋವನ್ನ ಒತ್ತನ್ನು ಕೊಡಬಾರ್ದು.
ನೋಡಿ, ನಮಗೆ ಅಜ್ಜ ಅಜ್ಜಿಯವರಿಗೆ ತುಂಬ ಮುಖ್ಯವಾದ ಒಂದು ಕರ್ತವ್ಯ ಇದೆ. ನಾನು ಮಕ್ಕಳಿಗೆ ಹೇಳಿದ್ರೆ ಅವ್ರಿಗೆ ಅರ್ಥ ಮಾಡ್ಕೊಳ್ಳೋ ಏಜ್ ಅಲ್ಲ, ಇನ್ನು ಅಪ್ಪ ಅಮ್ಮಂದ್ರಿಗೆ ಹೇಳಿದ್ರೆ ಅವ್ರ ತಲೆ ಎಲ್ಲೋ ಇರುತ್ತೆ. ಈಗ ಅಜ್ಜ ಅಜ್ಜಿಗೆ ಮಾತ್ರ ಹೇಳ್ತಕ್ಕಂಥ ಒಂದೇ ಒಂದು ವಿಷಯ, ನಾವು ನಮ್ಮ ಸಂಸ್ಕೃತಿ, ನಮ್ಮ ನಡವಳಿಕೆ ಇದೇನಿದೆ, ಅಪ್ಪ ಅಮ್ಮನ್ನ ಯಾವ ಮಕ್ಕಳನ್ನು ಅನುಕರಣೆ ಮಾಡೋದಿಲ್ಲ. ಎಲ್ಲರೂ ಅನುಕರಣೆ ಮಾಡೋದು ಅವ್ರ ಅಜ್ಜ ಅಜ್ಜಿನೇಯ. ಯಾಕೆಂದರೆ ವ್ಯಾಮೋಹ ಎಲ್ಲ ಮೊಮ್ಮಕ್ಕಳಲ್ಲೂ ಇರೋದು ಅಜ್ಜ ಅಜ್ಜಿ ಮೇಲೆ. ಹಾಗಾಗಿ ನಾವು ನಮ್ಮ ಸಂಸ್ಕೃತಿ, ನಮ್ಮ ನಡವಳಿಕೆಗಳನ್ನು ಸರಿ ಮಾಡ್ಕೊಂಡ್ಬಿಟ್ಟು ಸಂಸ್ಥೆ ಎಲ್ಲ ವಿಷಯಗಳನ್ನು ಕಲ್ಮಠವ್ರು ಹೇಳಿಬಿಟ್ರು ಹೇಗೆ ಮಾಡ್ತಾ ಇದ್ದೀವಿ ಅಂತ. ಮತ್ತೆ ನಮಗೆ ಅದರ ಅವಶ್ಯಕತೆ ಇಲ್ಲ. ಎಲ್ಲ ಅವರು ಅಶ್ಯೂರೆನ್ಸ್ ಕೊಟ್ಟ ಮೇಲೆ ನಾವು ಯಾಕೆ ಕೇಳಬೇಕು, ಮತ್ತೆ ಮತ್ತೆ ಕೇಳೋವಂಥ ಅವಶ್ಯಕತೆ ಇಲ್ಲ. ಇಷ್ಟು ಮಾತ್ರ ಹೇಳಿಬಿಟ್ಟು ನಾನು ಒಂದು ಚಿಕ್ಕ ಇದನ್ನು, ಯಾಕಂದರೆ ತುಂಬ ನಾವೆಲ್ಲ ಎಲ್ಲರೂ ಇಲ್ಲಿ ಮಕ್ಕಳ ಇದಕ್ಕೋಸ್ಕರ ಕಾಯ್ತಾ ಇರೋರು.
ಮತ್ತೆ ಹೇಳಿ ಮತ್ತೆ ಹೇಳಿದ್ದೇನೆ ಹೇಳಲಿಕ್ಕೆ ನನಗಿಷ್ಟ ಇಲ್ಲ. ಎಲ್ರಿಗೂ ಧನ್ಯವಾದಗಳು.
ಈ ಮಗುವನ್ನು ನಾವು ಈ ತಾಯಿಯಿಂದ ಬೇರ್ಪಡಿಸಿ ಇಲ್ಲಿ ನಾವು ಕರ್ಕೊಂಬಂದಿರ್ತೀವಿ. ಅವರೇ ತಾಯಿಗಳು, ಒಂದು ತಾಯಿಗೆ ಮಾತ್ರ ಗೊತ್ತು ಚಿಕ್ಕ ಮಕ್ಕಳ ಒಂದು ಇದು ಏನು ಅಂತೇಳಂತ ಅದನ್ನು ಅರ್ಥ ಮಾಡ್ಕೊಂಡು ಅವರಿಗೆ ಬೋಧನೆಯನ್ನು ನಿರ್ವಹಿಸ್ತಾ ಇರ್ತಾರೆ. ಅವ್ರದ್ದು ಕೂಡ ಭಾಳ ಕಷ್ಟ ಮಕ್ಕಳಿಗೆ ಹೇಳೋದು. ದೊಡ್ಡ ಮಕ್ಕಳಿಗೆ ಭಾಳ ಸುಲಭವಾಗಿ ಅವರಿಗೆ ಟೀಚ್ ಮಾಡ್ಬೋದು, ಆದರೆ ಚಿಕ್ಕ ಮಕ್ಕಳಿಗೆ ಹೇಳ್ತಕ್ಕಂಥದ್ದು ಭಾಳ ಕಷ್ಟ. ಈ ಮನೆಯಲ್ಲಿ ನನ್ನ ಮೊಮ್ಮಗನ ಜೊತೆಯಲ್ಲಿ ನಾನು ಕೂಡ ಈಗ ಒಂದು ರೀತಿ ಅಕ್ಷರಾಭ್ಯಾಸ ಮಾಡ್ತಾ ಇದ್ದೇನೆ ಮತ್ತು ಕೆಲವು ವಿಚಾರಗಳನ್ನು ಕಲಿತಿದ್ದೀನಿ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತಾ ಇದೆ. ಕಾರಣ ಅಂದರೆ ನಾನೇನು ಹೇಳಿದ್ರು ಕೂಡ ಅವನು ಒಪ್ಕೊಳೋದಿಲ್ಲ. ತಾತ ನೀನು ಟೀಚರ ಅಂತ ಕೇಳ್ತಾನೆ. ಇಲ್ಲ, ನಮ್ಮ ಮ್ಯಾಮ್ ಈಗ ಹೇಳೈತೆ, ನೀನು ಹಾಗೇ ಹೇಳ್ಬೇಕು, ಹಾಗೆ ಹೇಗೆ. ಅಥವಾ ಏನಾದ್ರು ಹೋಮ್ವರ್ಕ್ ಜಾಸ್ತಿ ಇದ್ದರೆ ತಾತ ನನ್ನಂಗೆ ಬರಿಬೇಕು ನೀನು, ಮತ್ತು ನನಗೆ ವರ್ಕ್ ಜಾಸ್ತಿ ಆಗ್ತಾ ಇದೆ ಹಾಗೆ ಹೇಗೆ ಅಂತೇಳಿ. ಆಮೇಲೆ ಅದನ್ನು ಇದು ಮಾಡಿಕೊಟ್ರೆ ಅದ್ರ ಮೇಲೆ ಒಂದು ಕಾಟ್ ಹಾಕಿ ರಬ್ ಅಂಡ್ ರೈಟ್ ಅಂತ ಏನೋ ಬರುತ್ತೆ. ತಾತ ಇದೇನು ಅಂತ ನಿಮ್ಮ ತಾತಗೆ ಒಂದ್ಸರಿ ಕಪಾಳ ಕೊಡ್ದು ಅದೆಲ್ಲ ಅಳಿಸ್ಬಿಟ್ಟು ನೀನು ಬರ್ಕಂಬ ಅಂತ ಹೇಳಿದಾರೆ ಅಂತ. ಹೆಂಗೆ ಮಾಡ್ತೀನಿ ನೋಡು, ನಾನು ಕಪಾಳ ಕೊಡಿತೀಯೋ ನೀನು ಬರಿತೀಯೋ? ಇಲ್ಲ ತಾತ ನಾನು ಬರಿತೀನಿ, ಸುಸ್ತಾದ್ರೂ ನಾನು ಬರಿತೀನಿ. ಹೀಗೆ ಆ ಮಗುವಿನ ಜೊತೆಯಲ್ಲಿ ಕಾಲವನ್ನು ಕಳೀತಕ್ಕನ್ನೋದು ಇದೆಯಲ್ಲ. ಮತ್ತು ನಮ್ಮ ನಿವೃತ್ತಿ ಜೀವನದಲ್ಲಿ ಈಗ ನಾವು ಹೆಂಗಪ್ಪ ಟೈಮ್ ಪಾಸ್ ಮಾಡೋದು, ಏನು ಮಾಡಬೇಕು ಅಂತಿದ್ವಿ. ಈ ಮೊಮ್ಮಗನ ಒಂದು ಇದರಲ್ಲಿ ನಮಗೆ ಟೈಮ್ ಪಾಸ್ ಆಗೋದೇ ಗೊತ್ತಿಲ್ಲ. ಅದರಲ್ಲೂ ಕೂಡ ಇಂಥ ಒಂದು ವೇದಿಕೆಯಲ್ಲಿ ನಮ್ಮ ಶ್ರೀಮತಿಯವರು ನನ್ನ ಜೊತೆಗೆ ವೇದಿಕೆ ಹಂಚಿಕೊಂಡಿರ್ತಕ್ಕಂಥ ಇದೇ ಪ್ರಪ್ರಥಮ. ಅಂಥ ಒಂದು ಅವಕಾಶವನ್ನು ಈ ಸಂಸ್ಥೆಯವರು ಮಾಡಿಕೊಟ್ಟಿದಾರಲ್ಲ, ಅವ್ರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಕೂಡ ಸಾಕಾಗೋದಿಲ್ಲ.
ಈ ಸಂಸ್ಥೆ ಬರೀ ಶಿಕ್ಷಣವನ್ನು ಕೊಡುವುದರೊಂದಿಗೆ ಜೊತೆಗೆ ಸಾಮಾಜಿಕ ಸಂಬಂಧಗಳನ್ನು ವೃದ್ಧಿಸುವುದು, ಸಾಮಾಜಿಕ ಸಂಬಂಧಗಳನ್ನು ಬೆಳೆಸುವ ಉದ್ದೇಶದಿಂದ ನಾವು ಈ ಗ್ರ್ಯಾಂಡ್ ಪೇರೆಂಟ್ಸ್ ಡೇನ ಮಾಡ್ತಾಯಿದ್ದೀವಿ. ಯಾವುದೇ ಒಂದು ಮಗು ತನ್ನ ತಂದೆ ತಾಯಿ ಜೊತೆಗೆ ಅಪ್ಪ ಅಮ್ಮ ಎಲ್ಲರೂ ಕೂಡ ಸಾಮಾಜಿಕ ಸಂಬಂಧಗಳನ್ನು ಬೆಳೆಸಬೇಕು ಅನ್ನೋ ಒಂದು ಉದ್ದೇಶ. ಜೊತೆಗೆ ನಿಮಗೆಲ್ಲ ಗೊತ್ತಿರ್ಬೋದು, ನಾನು ಇಷ್ಟು ವಯಸ್ಸಾದರೂ ಕೂಡ ನಮ್ಮ ಅಜ್ಜಿ ಒಂದು ದಿನ ನನಗೆ ತೋರಿಸಿದಂಥ ಪ್ರೀತಿ ನನ್ನ ಜೀವಮಾನದಲ್ಲಿ ಇವತ್ತೂ ಕೂಡ ಜ್ಞಾಪಕ ಇದೆ. ಏನು ನೋಡಪ್ಪ, ನೀನು ಒಂದು ಕೊಳಪಾನ ನೀರು ತಂಬ, ನಿನಗೆ ಬಂದ ತಕ್ಷಣ ನಾನು ನಿನಗೆ ತಿಂಡಿ ಕೊಡ್ತೀನಿ. ಸೊ ಅದು ಎಷ್ಟು ಆ ಅಜ್ಜಿ ಪ್ರೀತಿ ಇತ್ತು. ನಿಜವಾಗ್ಲೂ ಕೂಡ ನಾವು ನಮ್ಮ ಮೊಮ್ಮಕ್ಕಳನ್ನು ಪ್ರೀತಿ ಮಾಡೋದಕ್ಕೆ ಲಭಿಸಿದರೆ ಅದು ನಮ್ಮ ಪುಣ್ಯ. ಮೊಮ್ಮಕ್ಕಳಿಗೆ ಅಜ್ಜ ಅಜ್ಜಿ ಸಿಕ್ಕರೆ ಅದು ಒಂದು ಪುಣ್ಯ. ನಮಗೆ ಮೊಮ್ಮಕ್ಕಳು ಸಿಗೋದು, ಮೊಮ್ಮಕ್ಕಳಿಗೆ ಅಜ್ಜ ಅಜ್ಜಿ ಸಿಗೋದು, ಅದು ಸಿಗೋದು ಕೂಡ ಒಂದು ರೀತಿಯ ಪುಣ್ಯ ಅಂತ ತಿಳ್ಕೊಬೇಕು ನಾವು.
ಬಳಿಕ ಚಿಣ್ಣರ ಹಬ್ಬ ಮತ್ತು ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಆಚರಣೆ ವಿಶೇಷವಾಗಿ ಎಸ್.ನಿಜಲಿಂಗಪ್ಪ ಕಿಂಡರ್ ಗಾರ್ಡನ್ ಸ್ಕೂಲ್ನ ಮಕ್ಕಳಿಂದ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮವು ಅಲ್ಲಿ ನೆರೆದಿದ್ದ ಪ್ರೇಕ್ಷಕರ ಕಣ್ಮನ ಸೆಳೆಯಿತು.
एक लाइफ की गाड़ी ने कस के मारा ब्रेक।
Krishna Krishna Hare Hare, Hare Rama Hare Rama, Rama Rama Hare Hare.
ಅಜ್ಜಾಲ ಮರ ಅಜ್ಜಿ ಮಾವಿನ ಮರ ಹಕ್ಕಿ ಪಿಕ್ಕಿಗಳು ನಾವೆಲ್ಲ, ಹಕ್ಕಿ ಪಿಕ್ಕಿಗಳು ನಾವೆಲ್ಲ, ಕುಕ್ಕು ಕುಕ್ಕುಗಳು ನಾವೆಲ್ಲ.
ಭಕ್ತವೃಂದ ಭಕ್ತವೃಂದ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ.
ಶ್ರೀಕೃಷ್ಣನ ಕೊಳಲಿನ ದಿವ್ಯ ರಾಗಗಳು ನಿಮ್ಮ ಆತ್ಮವನ್ನು ಶಾಂತಗೊಳಿಸಲಿ ಎಂದು ಹೇಳುತ್ತಾ.
ಇನ್ನು ಕಾರ್ಯಕ್ರಮದಲ್ಲಿ ಪ್ರಮೀಳಾ ಲೋಕೇಶ್, ಓಂಕಾರಮ್ಮ, ಲಕ್ಷ್ಮಯ್ಯ, ರುದ್ರಮ್ಮ, ಚನ್ನಬಸಪ್ಪ, ವಿಜಯಲಕ್ಷ್ಮಿ ಕೃಷ್ಣಮೂರ್ತಿ, ಶಿಕ್ಷಣ ಸಂಸ್ಥೆಯ ಉಪಾಧ್ಯಕ್ಷರಾದ ಕೆಎಸ್ ಪುಟ್ಟರಾಜು, ಖಜಾಂಚಿ KC Mallikarjunappa, academic director MB Thippeswamy, Nataraj, Vijaya Shivalingappa, Parvathamma, Halappa ಸೇರಿದಂತೆ ಟ್ರಸ್ಟಿನ ಧರ್ಮದರ್ಶಿಗಳು, ಶಿಕ್ಷಣ ಸಂಸ್ಥೆಯ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಗಳು, ಪೋಷಕರುಗಳು, ವಿದ್ಯಾರ್ಥಿಗಳು ಮತ್ತಿತರರು ಉಪಸ್ಥಿತರಿದ್ದರು.